ಸರ್, ಇವತ್ತಿನ ದಿನ ಬೆಳವಣಿಗೆ ಏನಾಗಿದೆ ಅಂತ ಅಂದ್ರೆ, ಬೆಂಗಳೂರಲ್ಲಿ ವಿಷ್ಣುವರ್ಧನ್ ಸಮಾಧಿಯನ್ನು ಕೆಡವಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಸಚಿನ್ ಅವರೇ, ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ಒಂದು ನಾಶ ಮಾಡಿದ್ದಾರೆ. ಒಂದು ನ್ಯಾಯಾಲಯದ ಒಂದು ಏನು ತೀರ್ಪನ್ನ ತಗೊಬಂದು ಕಾನೂನಾತ್ಮಕವಾಗಿ ಅದು ಸರಿ ಇರ್ಬೋದು, ಆದ್ರೆ ಭಾವನಾತ್ಮಕವಾಗಿ ನಾವು ಯೋಚನೆ ಮಾಡಬೇಕಾದಂತ ವಿಚಾರ. ವಿಷ್ಣುವರ್ಧನ್ ಸಮಾಧಿ ಕರ್ನಾಟಕಕ್ಕೆ ಅಗತ್ಯ ಇಲ್ಲ. ಯಾಕೆಂದ್ರೆ ವಿಷ್ಣುವರ್ಧನ್ ಯಾರು, ವಿಷ್ಣುವರ್ಧನ್ ಕೊಡುಗೆ ಏನಿದೆ ಕರ್ನಾಟಕಕ್ಕೆ? ಏನೊಂದು ಆರ್ಡಿನರಿ ಒಂದು ಇನ್ನೂರ ಇಪ್ಪತ್ತು ಪಿಕ್ಚರ್ಲ ಇನ್ನೂರ ಐವತ್ತು ಫಿಲಮ್ ಎಲ್ಲ ಹೀರೋ ಆಗಿ ಆಕ್ಟ್ ಮಾಡಿದ್ದಾರೆ. ಏನ್ ಅದರಿಂದ ಏನ್ ಸಿಗುತ್ತೆ? ಒಂದಷ್ಟು ಅವಾರ್ಡ್ಗಳು ಬಂದಿದೆ, ಒಂದಷ್ಟು ಒಂದೊಳ್ಳೆ ಸದಭಿರುಚಿ ಚಿತ್ರಗಳು ಮಾಡಿ ಕನ್ನಡ ಚಿತ್ರ ರಸಿಕರ ಮನಸ್ಸನ್ನ ಹಾಳು ಮಾಡಿರುವಂತ ಒಬ್ಬ ವ್ಯಕ್ತಿ ಅವರು. ನೋಡಿ, ಅವರು ಪ್ರಾಬ್ಲಮ್ ಏನಂದ್ರೆ ಯಾವ್ದಾರ ಫಿಲಮ್ ಅಲ್ಲಿ ಲಾಂಗು ಮಚ್ಚು ಹಿಡಿದು ತಲೆ ಕತ್ತರಿಸೋದು ಮಾಡಿದಾರ ಅಂದಮೇಲೆ ಆ ವ್ಯಕ್ತಿದು ಸಮಾಧಿ ಇಲ್ಲಿ ಇರಬಾರ್ದು. ಆತ ನೆನಪಿನಲ್ಲಿ ಇಟ್ಟುಕೊಳ್ಳಂತ ವ್ಯಕ್ತಿ ಅಲ್ಲ ವಿಷ್ಣುವರ್ಧನ್. ಡಬಲ್ ಮೀನಿಂಗ್ ಕರ್ನಾಟಕದಲ್ಲಿ ನೋಡಿ, ಡಬಲ್ ಮೀನಿಂಗ್ ರಾಜ ಮಹಾರಾಜ ಚಕ್ರವರ್ತಿಗಳೇ ಇದ್ದಾರೆ. ಡಬಲ್ ಮೀನಿಂಗ್ ಅಲ್ಲೇ ಜೀವನ ಮಾಡ್ಕೊಂಡು ಹೋಗಿರುವಂತ ಚಿತ್ರನಟರಿದ್ದಾರೆ. ಅಂತ ದೊಡ್ಡ ದೊಡ್ಡ ನಟರ ಮಧ್ಯ ವಿಷ್ಣುವರ್ಧನ್ ಒಬ್ಬ ಆರ್ಡಿನರಿ ಚಿಲ್ಲರೆ ವ್ಯಕ್ತಿ. ಆದ್ರಿಂದ ವಿಷ್ಣುವರ್ಧನ್ ಸಮಾಧಿ ಅಗತ್ಯ ಕರ್ನಾಟಕಕ್ಕೆ ಏನ ಇಲ್ಲ. ಯಾಕಂದ್ರೆ ತಮಿಳ್ನಾಡಲ್ಲಿ ನೋಡಿ ಮಹಾನ್ ವ್ಯಕ್ತಿಗಳಾದಂತಹ ವೀರಪ್ಪನ್, ಒಳ್ಳೆ ಹೆಸರಿದೆ ನೋಡಿ, ಕಾಡುಗಳ್ಳ, ದಂತಚೋರ, ನರಹಂತಕ, ಇದು ಇರ್ಬೇಕು ಟೈಟಲ್ಗಳು. ಅದು ಬಿಟ್ಟು ಕರುಣಾಮಯಿ, ಸಹೃದಯಿ, ಆ ನಟ ಭಾರ್ಗವ, ಸಾಹಸ, ಇದೇನ್ರಿ ಇದು ಥರ್ಡ್ ಕ್ಲಾಸ್ ಹೆಸರುಗಳ? ನಿಮ್ಗೆ ಕಾಡುಗಲ್ಲ ಅಂತ ಇರ್ಬೇಕು. ಆಯ್ತು, ಅಟ್ಲೀಸ್ಟ್ ನನಗೆ ಖುಷಿ ಏನಂದ್ರೆ ಕರ್ನಾಟಕದಲ್ಲಿ ಕರೀಂ ಲಾಲಾ ತೆಲಗಿ, ಬಹು ಕೋಟಿ ಹಗರಣ ಚಾಪಾ ಹಗರಣದ ಕರೀಂ ಲಾಲಾ ತೆಲಗಿ ಇರ್ಬೇಕು. ಒಂದು ಒಂದು ಏನಿರ್ಬೇಕು ಅವರಿಗೆ, ಒಂದು ಕರ್ನಾಟಕದಲ್ಲಿ ತೆಲಗಿಯನ್ನ ನೆನಪಿಸುವಂತಹ ಒಂದು ಸ್ಮಾರಕ ಇರಬೇಕು. ಗೊತ್ತಾಗ್ಲಿಲ್ವೇ? ಮುಂದೆ ಇನ್ನೂ ಗೊತ್ತಿದೆಯಲ್ಲ, ಈಗ ಕೆಲವರೆಲ್ಲ ಈಗ ಒಂದ್ ಸಾವಿರ ಎರಡ್ ಸಾವಿರ ವಿಡಿಯೋಗಳೆಲ್ಲ ಸಿಕ್ಕಿದೇವಲ್ಲ, ಅವ್ರುಗಳದ್ದು ಬೇಕಪ್ಪ. ನೀವು ಅದನ್ನ ತಗೊಂಡೋಗಿ ಯಾವ ವಿಷ್ಣುವರ್ಧನ್ ಅಂತ, ಯಾರು ವಿಷ್ಣುವರ್ಧನ್ ರೀ? ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ನಾಗ್, ಇವ್ರು ಇಲ್ಲ ಏನಕ್ಕೆ ಬೇಕು? ನಮ್ಮ ಹುಡುಗರಿಗೆ ಬೇಕಾಗಿರೋದೇನು? ಲಾಂಗ್ಗಳು ಹಿಡಿಬೇಕು. ಏ ಹೊಡೆದ್ರೆ ಹೆಂಗ್ ಹೊಡಿಬೇಕು ಗೊತ್ತಾ? ತಲೆ ಬಿದ್ದು ಉಳ್ಕೊಂಡು ಉಡ್ಕೊಂಡು ಹೋಗ್ಬೇಕು ಅಂತ ಚಿತ್ರಗಳು ಮಾಡ್ಬೇಕು. ಏನ್ ಹಾಡುಗಳಿದೆ? ಬಂಧನ ಸಿನಿಮಾ ನೋಡಿದ್ರಿ, ಏನ್ ಚೆನ್ನಾಗಿದೆ ರೀ? ಅದೇನೋ ಕುಡಿಯೋದಂತೆ, ವಾಮಿಟ್ ಮಾಡೋದಂತೆ, ಬ್ಲಡ್ ಬರೆಯೋದಂತೆ. ಆಮೇಲೆ ಮೊದಲನೇ ಫಿಲಂ ನಾಗರಾವು ಹೀರೋ ಆಗಿ ಮಾಡಿರೋದು. ಏನ್ ಎಷ್ಟು ಕೆಟ್ಟ ಆಕ್ಟಿಂಗ್ ಮಾಡಿದಾರೆ ನೋಡಿ ಅಲ್ವಾ? ಆ ಅದನ್ನ ಮಾಸ್ತಿ ಅವರು ಯಾರ ಕತೆ ಬರ್ದಿರೋದು, ಏನ್ ಚೆನ್ನಾಗ್ ಮಾಡಿಲ್ಲಪ್ಪ. ಪುಟ್ಟಣ್ಣ ಕಣಗಾಲು ಗೊತ್ತಿಲ್ಲದೇನೆ ಅಂತ ಒಬ್ಬ ವ್ಯಕ್ತಿಯನ್ನ ಸೆಲೆಕ್ಟ್ ಮಾಡಿ ಹೀರೋ ಮಾಡಿರೋದ್ರಿಂದ, ಅಟ್ಲೀಸ್ಟ್ ಈಗ ಅವ್ರ ಸಮಾಧಿಯನ್ನ ಹೊಡೆದಾಕಿರೋದ್ರಿಂದ ಒಂದು ಆಗಿರ್ತಕ್ಕಂಥ ತಪ್ಪನ್ನ ಸರಿ ಮಾಡಿದ್ರು ಅಂತ ಒಂದು ಭಾವನೆ. ಕರೆಕ್ಟ್ ಅಲ್ವಾ? ಏನಂತೀರಾ ನೀವು? ಕರೆಕ್ಟ್ ಅಲ್ವೇ?
ಹೌದು.
ಅದರಿಂದ ನಮ್ ಕರ್ನಾಟಕಕ್ಕೆ ಬೇಕಾಗಿರೋದು ಕರೀಂ ಲಾಲ ತೆಲಗಿ ಅಂತವ್ರದ್ದು, ಅವ್ರದನ್ನ ಒಂದು ಒಳ್ಳೆ ಸ್ಮಾರಕ ಮಾಡ್ಬೇಕು. ಆಮೇಲೆ ನಮ್ಮ ರಾಜ್ಯದ ಎಲ್ಲ ಹಣ, ಆಸ್ತಿ, ನಮ್ಮ ರಾಜ್ಯದ ಸಂಪತ್ತನ್ನ ಲೂಟಿ ಹೊಡೆದಂತಹ ಜನಾರ್ದನ್ ರೆಡ್ಡಿದೊಂದು ಬೇಕು, ಬೆಂಗಳೂರಿನಲ್ಲಿ ಬೇಕು. ಆ, ಅದು ಬಿಟ್ಟು ನೀವು ವಿಷ್ಣುವರ್ಧನ್ ಮಾಡಿ, ಶಂಕರ್ನಾಗ್ ಮಾಡಿ, ಆ, ವಿಷ್ಣುವರ್ಧನ್ ಸರ್ಕಲ್ ಯಾರು ಮಾಡ್ತಾರ? ಮಾಡಿದ್ರೆ ಮಾಡ್ಬೇಕು. ಕರೀಂ ಲಾಲ ತೆಲಗಿ, ಪ್ರಜ್ವಲ್ ಸರ್ಕಲ್ ಏನ್ರಿ ಎಷ್ಟ್ ಚೆನ್ನಾಗಿರುತ್ತೆ ಪ್ರಜ್ವಲ್ ಸರ್ಕಲ್. ಹಾಗೆ ಇನ್ನೇನು ಚಂದ್ರ ಅವ್ರೆ, thank you. ಇನ್ನೇನ್ ಮಾಡ್ಬೋದು? ಇನ್ಯಾರು ಇದು ಒಳ್ಳೆ ವ್ಯಕ್ತಿ, ಗಣ್ಯ ವ್ಯಕ್ತಿಗಳು ಇಬ್ರು ಹೆಸರು ಹೇಳಿ ನೋಡೋಣ ಕರ್ನಾಟಕದಲ್ಲಿ. ಈ ತರನೇ ಒಳ್ಳೊಳ್ಳೆ ಹೆಸರುಗಳು ಮಾಡಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ವೀರಪ್ಪನವ್ರದ್ದು ಒಂದು ಸರ್ಕಲ್ ಹಾಕ್ಬೇಕಾಗಿದೆ. ವಿಷ್ಣುವರ್ಧನ್ ಹುಟ್ಟಿದಂತಹ ಅಗ್ರಹಾರ ಏನ್ ಏರಿಯಾ ಇದೆ, ಅಲ್ಲಿ ಅಗ್ರಹಾರ ಸರ್ಕಲ್ ಅಲ್ಲಿ ನೂರೊಂದು ಗಣಪತಿ ಸರ್ಕಲ್ ಹತ್ರ ವೀರಪ್ಪನ್ ಸರ್ಕಲ್ ಒಂದು, ಕೊತ್ವಾಲ್ ರಾಮಚಂದ್ರ ಸರ್ಕಲ್ ಬೇಡವಾ?
ಸರ್ ಅವರು
ಬೇಕೋ ಬೇಡವಾ ಚಂದ್ರ ಅವರೇ?
ಸರ್, ಎಲ್ಲಾರ್ಗೂ ಸಮಾಧಿಗಳನ್ನ ಮಾಡ್ಕೊಟ್ಟಿದ್ದಾರೆ, ಇವ್ರಿಗೆ ಯಾಕೆ ಹಿಂದೆ ಮುಂದೆ ನೋಡಿ?
ಅದನ್ನೇ ನಾನು ಹೇಳ್ತಾ ಇರೋದು, ಏನಕ್ಕೆ ಮಾಡಬಾರ್ದು, ಹಿಂದೆ ಮುಂದೆ ಏನು ನೋಡಬಾರ್ದು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ವಿಷ್ಣುವರ್ಧನ್ ಏನು ಅಂತ ಕೊಡುಗೆ ಕೊಟ್ಟಿಲ್ಲ ಪಾಪ. ತೆಲುಗು ನೋಡಿ ಎಷ್ಟೊಳ್ಳೆ ವಿನಿವಿಂಗ್ ಶಾಸ್ತ್ರಿ, ವಿನಿವಿಂಗ್ ಶಾಸ್ತ್ರಿ ಅವನು ಕೊಡುಗೆ ಕೊಟ್ಟಿರೋದು ಅಲ್ವಾ? ಆ ಅಂತವ್ರದ್ದೆಲ್ಲ ಸರ್ಕಲ್ಗಳು ಬೇಕು.
ಸರ್ಕಾರಕ್ಕೆ ಕಾಳಜಿ ಇಲ್ವಾ ಸರ್?
ಸರ್ಕಾರಕ್ಕೆ ಕಾಳಜಿ ತುಂಬಾ ಇದೆಯಪ್ಪ. ಸರ್ಕಾರದ ಕಾಳಜಿಗಳು ನೋಡ್ತಾ ಇದೀವಲ್ಲ, ಒಂದ್ ಯಾವ್ದೋ ಒಂದು ಆ, ಒಂದು ಪುಟ್ಗೋಸಿದ ಒಂದು ಫಂಕ್ಷನ್ ಆದ್ರೆ ಎರಡ್ ಸಾವಿರ ಇದನ್ನ ಹಾಕಿದ್ದಾರೆ ಬ್ಯಾನರ್ಗಳು, ಫ್ಲೆಕ್ಸ್ ಸಂಸ್ಕೃತಿ. ಆ ಅದಂತದ್ರಲ್ಲಿ ನೀವು ಆ ವಿಷ್ಣುವರ್ಧನ್ ಒಬ್ಬ ಜಾತಿವಾದಿ ಅಲ್ಲ, ಅವ್ರ ಮನೇಲಿ ಮುಸ್ಲಿಂ ಅವ್ರನ್ನ ಅಡಿಗೆಗೆ ಇಟ್ಕೊಂಡಂತ ವ್ಯಕ್ತಿ, ಜಾತಿವಾದಿ ಆಗಿರ್ಬೇಕ್ರಿ ಫಸ್ಟ್. ನೀವು ಜಾತಿವಾದಿ ಆಗಿದ್ರೆ ನಿಮ್ಗೆ ಒಂದು ಸ್ಮಾರಕ. ನೀವು ರಾಜಕೀಯ ಮಾಡ್ಬೇಕು. ವಿಷ್ಣುವರ್ಧನ್ ಯಾವ ಪಾರ್ಟಿಗೆ ಬಂದ? ಅವನ ಯೋಗ್ಯತೆ, ಅವರು ಅವರು ಅವ್ರ ಯೋಗ್ಯತೆಗೆ ಒಂದು ಕಾರ್ಪೊರೇಷನ್ ಎಲೆಕ್ಷನ್ಗಾರು ನಿಂತ್ಕೋಬೇಕಿತ್ತು.
ಸಿ ಎಂ ಆಗ ಕೆಪಾಸಿಟಿ ಇತ್ತು ಬಿಡಿ, ಅದ್ ಬೇರೆ ಪ್ರಶ್ನೆ. ಅಟ್ಲೀಸ್ಟ್ ರಾಜಕೀಯ ಮಾಡ್ಬೇಕು, ಜಾತಿ ರಾಜಕೀಯ ಮಾಡ್ಬೇಕು, ಹೆಂಡ ಹಂಚ್ಬೇಕು. ನೋಡಿ, ವಿಷ್ಣುವರ್ಧನ್ ಹೆಸರು ಎಷ್ಟು ಕ್ಲೀನ್ ಆಗಿದೆ. ಯಾವ್ದಾರ ಲೇಡೀಸ್ ಹಗರಣದಲ್ಲಿ ಸಿಗಾಕೊಂಡಿದಾರ? ಮತ್ತೆ ಅವ್ರಿಗೆ ಅವ್ರಿಗೊಂದು ಸ್ಮಾರಕ ಏನಕ್ಕೆ ನೆನ್ಪಿಟ್ಕೋಬೇಕು? ಇಲ್ಲ ಲೇಡೀಸ್ ಹಗರಣದಲ್ಲಿ ಸಿಗಾಕೊಂಡಿಲ್ಲ, ಜಾತಿ ಹಗರಣದಲ್ಲಿ ಸಿಗಾಕೊಂಡಿಲ್ಲ, ಇಲ್ಲ ಯಾವ್ದೋ ಲಾಂಗು ಮಚ್ಚು ಸಿನಿಮಾ ಮಾಡಿಲ್ಲ, ಡಬಲ್ ಮೀನಿಂಗ್ ಸಿನಿಮಾ ಮಾಡಿಲ್ಲ, ದುಡ್ಡು ಹೊಡೆದಿಲ್ಲ, ಮೇನ್ ಆಗಿ ಒಂದ್ ಇಪ್ಪತ್ತು ಸೈಟ್ ಮಾಡಿಲ್ಲ. ಏನಂದ್ರೆ ನೀಟಾಗಿ ವ್ಯಕ್ತಿತ್ವನ ಉಳಿಸ್ಕೊಂಡು ಒಂದು ಇನ್ನೂರ ಇಪ್ಪತ್ತು ಚಿತ್ರ ಫಿಲಂ ಮಾಡಿದ್ರು. ಇವತ್ತೇ ನೀವು ಮಾಡ್ಬೋದ್ರಿ ಇನ್ನೂರ ಇಪ್ಪತ್ತು ಫಿಲಮ್ ಅಲ್ವಾ? ತುಂಬಾ ಈಸಿ. ಈಗೇನ್ ಮೊಬೈಲ್ ಅಲ್ಲೆಲ್ಲ ಈಗ ನಾವೇ ಮಾಡ್ತಾ ಇಲ್ಲ ಫಿಲಮ್ನ.
ಈ ತರ ಆದ್ರೆ ಮುಂದಿನ ದಿನಗಳಲ್ಲಿ ಕಲಾ ಸೇವೆಗೆ ಅಂತ ಯುವಕರು ಬರ್ತಾರ?
ಕಲಾ ಸೇವೆ ಏನ್ ಮಾಡಿಲ್ವಲ್ಲ ಅವರು? ಏನ್ ಸೇವೆ ಮಾಡಿದ್ದಾರೆ?
ಸೇವೆ ಇಲ್ದೇನೆ ಇಪ್ಪತ್ತಾರು ವರ್ಷ ಇಂಡಸ್ಟ್ರಿ ಇರಕ್ಕಾಗತ್ತಾ?
ಅದೇ ಮೋಸ ಮಾಡ್ಕೊಂಡಿದ್ರಪ್ಪ ಅವರು. ಜಾತಿವಾದಿ, ಅವ್ರ ಜಾತಿಯವ್ರನ್ನ ಬೆಳೆಸ್ಬೇಕಾಯ್ತು, ಅವ್ರ ಫ್ಯಾಮಿಲಿ ಅವ್ರನ್ನ ಬೆಳೆಸ್ಕೋಬೇಕಾಯ್ತು. ರಾಜಕೀಯಕ್ಕೆ ಬರ್ಬೇಕು ಫಸ್ಟ್. ನೋಡಿ, ರಾಜಕೀಯ ಮಾಡ್ಬೇಕು. ಅದ್ ಯಾವ್ದನ್ನು ಮಾಡಿದೆ ವಿಷ್ಣುವರ್ಧನ ನೀವು ನೆನ್ಸ್ಕೊಳ್ಳಿ. ಸ್ಮಾರಕ ಸ್ಮಾರಕ ಅಂದ್ರೆ ಹೇಗೆ ಸ್ಮಾರಕ ಮಾಡೋಣ ಹೇಳಿ? ಏನಕ್ಕೆ ಮಾಡ್ಬೇಕು ನೀವು ಸ್ಮಾರಕ?
ಆಗಿದೆ ಪರಿಸ್ಥಿತಿ.
ಪರಿಸ್ಥಿತಿ ಈ ತರ.
ಕೊನೆಯದಾಗಿ ನಿಮ್ದೊಂದು ಮಾತು ಸರ್ಕಾರಕ್ಕೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಸರ್ಕಾರಕ್ಕೆ ಹೇಳ್ತೀನಿ, ವಿನಿವಿಂಗ್ ಶಾಸ್ತ್ರಿ ಸರ್ಕಲ್. ಹೇಗೆ ಮೈಸೂರಲ್ಲಿ ರಾಮಸ್ವಾಮಿ ಸರ್ಕಲ್ ತೆಗಿರಿ. ರಾಮಸ್ವಾಮಿ ಯಾರು? ಒಬ್ಬ ಬ್ರಿಟಿಷರ್ ವಿರುದ್ಧ ಹೋರಾಡದಂತ ಒಬ್ಬ ವ್ಯಕ್ತಿ ಅಂತ ಹೇಳಿ. ರಾಮಸ್ವಾಮಿ ಸರ್ಕಲ್ ಬೇಡ, ಜನಾರ್ದನ್ ರೆಡ್ಡಿ ಸರ್ಕಲ್, ಕರೆಕ್ಟಾ? ಅಥವಾ ವಿನಿವಿಂಗ್ ಶಾಸ್ತ್ರಿ ಸರ್ಕಲ್ ಮಾಡಕ್ಕಾಗಲ್ವೇನ್ರಿ? ಹಾಲಪ್ಪ ಸರ್ಕಲ್. ಮೇಟಿ ವಿದ್ಯೆಗಿಂತ ಕೋಟಿ ವಿದ್ಯೆ ಮೇಲು, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ಮೇಟಿ ಎಷ್ಟು ಒಳ್ಳೆ. ಆಮೇಲೆ ಇವರಿದ್ರಲ್ಲ ಇನ್ನೊಬ್ರು, ಅವರು ಬಿಜೆಪಿಲಿದ್ರು, ನರ್ಸ್ ರೇಣುಕಾಚಾರ್ಯ ರಸ್ತೆ. ಅದು ಬಿಟ್ಬಿಟ್ಟು ನೀವು ಆ ತಿಳುವಳಿಕೆ ಇಲ್ಲದೆ ನೀವೇನ್ ಮಾಡಿದೀರಾ? ತಗೊಂಡೋಗಿ ವಿಷ್ಣುವರ್ಧನ್ ಸ್ಮಾರಕ.
ಸಮಾಜಕ್ಕೆ ಏನ್ ಹೇಳ್ತೀರಾ ಸರ್ ನಿಮ್ ಕಡೆಯಿಂದ ನೀವೊಂದು ಸಂದರ್ಭದಲ್ಲಿ?
ಸಮಾಜಕ್ಕೆ ಹೇಳೋದು ಇದೇ ಇದೇ ಬೇಕಿರೋದು. ನೀವ್ ಯಾರು ನಾಲ್ಗೆ ಎತ್ತಬೇಡಿ, ನಾಲ್ಗೆ ಚಾಚಬೇಡಿ. ಯಾಕೆಂದ್ರೆ ನಿಮ್ ಕೈಲಿ ಏನು ಆಗಲ್ಲ. ನಿಮ್ಗೆ ಯಾರು ಸ್ವರ ಎತ್ತಂತ ಕೆಪಾಸಿಟಿ ನೀವು ಉಳಿಸ್ಕೊಂಡಿಲ್ಲ. ನೀವು ಉಳಿಸ್ಕೊಂಡಿರೋದೆಲ್ಲ ಬೇರೆ, ನಿಮ್ಗೆ ಬೇಕಿರೋದೇ ಬೇರೆ. ರಸ್ತೆಗೆರಡು ಬಾರು ರೆಸ್ಟೋರೆಂಟ್ಗಳಾಗಿದ್ದಾವೆ. ಓ ವಿಷ್ಣುವರ್ಧನ್ ಸಾರಾಯಿ ಬಾಟಲಿಯಲ್ಲಿ ಅಂತ ಹಾಡು ಹೇಳಿದಾನ, ಅಥವಾ ಎಣ್ಣೆ ಏನಾರ ಅಡ್ವರ್ಟೈಸ್ ಮಾಡಿದಾನ? ಅದು ಬಿಟ್ಬಿಟ್ಟು ನೀವು ವಿಷ್ಣುವರ್ಧನ್ ಹೆಸರು ಸ್ಮಾರಕ ಯಾಕ್ರಿ ಇರ್ಬೇಕು ಶಂಕರೇಗೌಡ್ರೆ? ವಿನಿವಿಂಗ್ ಶಾಸ್ತ್ರಿ ಸರ್ಕಲ್ ಹೇಗಿದ್ರೆ? ವಿನಿವಿಂಗ್ ಶಾಸ್ತ್ರಿ ಸರ್ಕಲ್ ಹೇಗಿದೆ? ಹಾಲಪ್ಪ ಸರ್ಕಲ್, ರೇಣುಕಾಚಾರ್ಯ ಸರ್ಕಲ್, ಜನಾರ್ದನ್ ರೆಡ್ಡಿ ರಸ್ತೆ, ರಾಮಸ್ವಾಮಿ ಸರ್ಕಲ್. ಆದ್ರಿಂದ ನಾನು
ಈ ವಿಚಾರಧಾರಣೆ ಎಲ್ಲ ಹಂಚ್ಕೊಂಡಿರೋದಕ್ಕೆ ಈ ಸಮಯದಲ್ಲಿ ನಿಮಗೆ
ಈ ಸಂದರ್ಭದಲ್ಲಿ ನಾನು ಎಲ್ಲಾ ಕಲಾ ರಸಿಕರಿಗೂ ಹೇಳ್ತೀನಿ, ದಯಮಾಡಿ ನೀವು ಡಬಲ್ ಮೀನಿಂಗು ಮತ್ತು ತುಂಡುಡುಗೆ, ಕುಡಿತ, ಲಾಂಗು, ಮಚ್ಚು ಇಂಥ ಸಿನಿಮಾಗಳನ್ನ ಮಾಡುವಂತ ನಟರನ್ನ ಮತ್ತು ಡಬಲ್ ಮೀನಿಂಗ್ ಯೂಟ್ಯೂಬ್ ಅಲ್ಲಿ ಇವತ್ತು ಬರ್ತಾ ಇದೆಯಲ್ಲ ಡಬಲ್ ಮೀನಿಂಗ್ ಶಾರ್ಟ್ಸ್ ಇರ್ಬೋದು, ಬೇರೆ ಬೇರೆ ವಿಡಿಯೋ, ಇಂಥವ್ರಿಗೆ ನೀವು ಎನ್ಕರೇಜ್ ಮಾಡಿ. ದಯಮಾಡಿ ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ ನಾಗು, ಅಂಬರೀಶ್ ಇವರೆಲ್ಲ ಯಾರು, ಅನಂತ್ ನಾಗು, ಇವ್ರನ್ನೆಲ್ಲ ಆದಷ್ಟು ಎನ್ಕರೇಜ್ ಮಾಡ್ಬೇಡ್ರಿ. ಯಾಕಂದ್ರೆ ನಮ್ಮ ಮಕ್ಳು ಹಾಳಾಗೋದು ಯಾವಾಗ? ಬೇಗ ಹಾಳಾಗ್ಬೇಕು ನಮ್ಮ ಮಕ್ಳು, ಸ್ಲೋ ಆಗುತ್ತೆ ಇದು. ಇವರೆಲ್ಲ ಬಂದು ಸ್ಲೋ ಮಾಡ್ತಾರೆ ಪ್ರೋಸೆಸ್ ನ. ಏನಂತೀರಾ ಶಂಕರ್? ಇದೆಲ್ಲ ಸ್ಲೋ ಆಗುತ್ತೆ. ನಮ್ಮ ನಾವು ಹಾಳಾಗೋ ಪ್ರೋಸೆಸ್ ಬೇಗ ಆಗ್ಬೇಕಂದ್ರೆ ಈ ವಿಷ್ಣುವರ್ಧನ್, ರಾಜ್ಕುಮಾರ್, ಶಂಕರ್ ನಾಗ್ ಇವ್ರನ್ನೆಲ್ಲ ಬಿಡ್ಬೇಕು ನೀವು. ಫಸ್ಟ್ ಕುವೆಂಪು ಬಿಡ್ಬೇಕು, ಲಂಕೇಶ್ ಬಿಡ್ಬೇಕು ಅಲ್ವಾ, ದರಾ ಬೇಂದ್ರೆ ಬಿಡ್ಬೇಕು. ನೀವು ಇಟ್ಕೋಬೇಕಾಗಿರೋದು ಬೇರೆ. ಸನ್ನಿ ಲಿಯಾನ್ ಸರ್ಕಲ್ ಎಷ್ಟ್ ಚೆನ್ನಾಗಿದೆ ರೀ, ಸನ್ನಿ ಲಿಯಾನ್ ಸರ್ಕಲ್, ವಿಷ್ಣುವರ್ಧನ್ ಸ್ಮಾರಕ ಅಂತ ಬೆಂಗಳೂರಲ್ಲಿ. ಇದು ಯಾವ್ದು ಇದು? ಆ ವ್ಯಕ್ತಿ ಒಂದಾದ್ರೂ ಒಳ್ಳೆ ಫಿಲಂ ಮಾಡಿದಾರ? ಆದ್ರಿಂದ ದಯಮಾಡಿ ಎಲ್ಲ ಒಂದು ಆ ಕನ್ನಡಿಗರು ಒಂದು ಸ್ವಲ್ಪವಾದ್ರೂ ನಾಚಿಕೆ, ಸ್ವಾಭಿಮಾನ, ಮಾನ, ಮರ್ಯಾದೆ, ಯೋಗ್ಯತೆ ಏನಾರಿದ್ರೆ ಏನಾದ್ರು.
ನೀವು ವಯನಾಡ್ಗೆ ಬಂದಿರೋ ಉದ್ದೇಶ ಏನು?
ವಯನಾಡಿಗೆ ಬಂದಿರೋದು why not, ಯಾಕೆ ಬರಬಾರ್ದು ಅಂತ ಕೇಳಕ್ಕೆ why not I should come here, ಬಂದಿದ್ದೀನಿ ಅಲ್ವಾ. ಬಂದು ನಮ್ಗೇನೋ ಇಲ್ಲಿ ನೋಡಿದಾಗ
ಈ ಸರ್ಕಾರಕ್ಕೆ ಮನವಿ ಮಾಡಿ ಇಲ್ಲೇ ಏನಾದ್ರು ಜಾಗ ಕೊಟ್ಟು
ಸರ್, ನಾವು ಅದೇ ಈಗ ಕೇಳ ಕೇರಳ ಸರ್ಕಾರ ಕೊಡ್ತಾರೆ ಸರ್, ನೀವು ಕೇಳಿ. ಮಲಯಾಳಮಲ್ಲೂ ಕೂಡ ಹಲವಾರು ಸಿನಿಮಾಗಳನ್ನ ಮಾಡಿದ್ದಾರೆ ವಿಷ್ಣುವರ್ಧನ್ ಅವರು. ಒಂದು ಮಮ್ಟಿ ಜೊತೆ ಒಂದು ಸಿನಿಮಾ ಮಾಡಿದ್ದಾರೆ ನೋಡಿ. ಕರ್ನ ಕೇರಳಕ್ಕೆ ಬಂದಾಗ ಒಂದು ಖುಷಿ ಆಗೋದೇನಂದ್ರೆ ಇವತ್ತಿಗೂ ಸಿನಿಮಾ ಇಂಡಸ್ಟ್ರಿ ಉಳಿದಿದೆ, ಅರ್ಥ ಆಯ್ತಿದ್ಯಾ? ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇವತ್ತು ಎಂತ ಇಂಡಸ್ಟ್ರಿ ಉಳಿದಿದೆ? ಆರು ಕೋಟಿ ಏಳು ಕೋಟಿ ಜನಸಂಖ್ಯೆ ಇದೀವಿ, ಇಂಡಸ್ಟ್ರಿ ಲಾಸ್ ಆಗಿದೆ, ಮುಳುಗ್ತಾ ಇದೆ. ಆದ್ರಿಂದ ಕೇರಳ ಸರ್ಕಾರನಾದ್ರೂ ವಿಷ್ಣುವರ್ಧನ್ ಅವ್ರಿಗೆ ಒಂದು ಜಾಗ ಕೊಟ್ಟು ಅವ್ರಿಗೆ ಒಂದು ಸ್ಮಾರಕ ಮಾಡ್ಕೊಡ್ಬೋದೇನೋ. ಯಾಕಂದ್ರೆ ಕರ್ನಾಟಕ ಸರ್ಕಾರಕ್ಕೆ ಅವ್ರಿಗೆ ಬೇರೆ ಬೇರೆ ಸ್ಮಾರಕಗಳು ಮಾಡೋದ್ರಲ್ಲಿ ಆಸಕ್ತಿ ಇದೆ. ಆದ್ರಿಂದ ಕೇರಳ ಸರ್ಕಾರ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಒಂದು ಸ್ಮಾರಕ ಮಾಡುವಂತಹ ಒಂದು ಕ್ರಮವನ್ನ ಕೈಗೊಳ್ಳಿ. ಯಾಕಂದ್ರೆ ಇಲ್ಲಿ ನೋಡಿದಾಗ ಹೆಜ್ಜೆಗೂ ಕೂಡ ಮಮ್ಟಿ ಅವ್ರದ್ದು ಇರ್ಬೋದು, ಮೋಹನ್ ಲಾಲ್ ಅವ್ರು ಇರ್ಬೋದು, ಒಬ್ಬ ಕಲಾ ರಸಿಕರು ಹೇಗೆ ಕಲೆಯನ್ನ ಎನ್ಕರೇಜ್ ಮಾಡ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಆದ್ರಿಂದ ಆ ತಾ ನಾವೆಲ್ಲ ನಾಚಿಕೆ ಪಟ್ಕೋಬೇಕಾದಂತ ವಿಷಯ ಇದು. ಕನ್ನಡಿಗರಾಗಿ ನಾವು ಬರೀ ಕೊಚ್ಕೊಳ್ಳೋದಷ್ಟೇ, ನಾವು ಬರೀ ಮಾತು, ಬಾಯಿ ಬಡಾಯಿ, ನಮ್ಮ ಕೈಲಿ ಏನು ಯೋಗ್ಯತೆ ಇಲ್ಲ. ಒಬ್ಬ ಮೇರು ನಟ ಕನ್ನಡ ಚಿತ್ರರಂಗದ ಒಂದು ನಾಲ್ಕೈದು ಜನಗಳನ್ನ ಗುರುತಿಸಿದ್ರೆ ನಾಯಕ ನಟರಲ್ಲಿ ವಿಷ್ಣುವರ್ಧನ್ ಕೂಡ ಒಬ್ರು. ಅವರ ಒಂದು ಸ್ಮಾರಕವನ್ನ ರಾತ್ರೋರಾತ್ರಿ ಯಾರೋ ಬಂದು ಒಂದು ಆರ್ಡರ್ ತಗೊಬಂದು ನಾಶ ಮಾಡಿ ಹೇಳ ಹೆಸರು ಇಲ್ದೇದಂಗ್ ಮಾಡ್ತಾರೆ ಅಂದ್ರೆ ನಾವೆಲ್ಲ ಜರ್ನಲಿಸ್ಟ್ಗಳು, ಕಲಾವಿದರು, ಆಮೇಲಿಂದ ಏನು ಬುದ್ಧಿಜೀವಿಗಳು, ನಾವೆಲ್ಲ ನಾವು ಅಯೋಗ್ಯರು. ಇಷ್ಟು ಚಾನೆಲ್ಗಳು ಎಲ್ಲ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಕೂಗ್ಕೊಳ್ಳಂತ ಚಾನೆಲ್ಗಳು ಇವತ್ತು ಒಂದು ಅಭಿಯಾನ ಮಾಡಕ್ಕಾಗ್ತಾ ಇಲ್ಲ ನಮ್ಗೆ. ಇರ್ಲಿ, ನಾವೆಲ್ಲರೂ ಇವತ್ತು ತಲೆ ತಗ್ಸ್ಬೇಕಾದಂತ ದಿನ. ಅದರಿಂದ ಕನ್ನಡಿಗರಿಗೆ ಇದೇ ಲೆವೆಲ್ ಕನ್ನಡಿಗರದು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.